ಸಂಬಳ ಕೊಡದ ತಾಲೂಕಾ ಪಂಚಾಯಿತಿ ಎದುರು ಕುಟುಂಬ ಸಮೇತ ಧರಣಿ. ಒಂದೇ ಕಡೆ ಕುಟುಂಬ ಸಮೇತ ಧರಣಿ ಸತ್ಯಾಗ್ರಹ ನಡೆಸುತ್ತಿರುವ ವ್ಯಕ್ತಿ, ಕುಟುಂಬದ ಪರಿಸ್ಥಿತಿ ನೆನೆದು ಕಣ್ಣೀರು ಇಡುತ್ತಿರುವ ಮಹಿಳೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ATHANI ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ಮುಂದುವರೆದ ಅನಿರ್ದಿಷ್ಟಾವಧಿಯ ಧರಣಿ. ಈರಪ್ಪ ಸುವರ್ಣ ಪತ್ತಾರ್ ಎಂಬುವವರು ಕಳೆದ ಎರಡ್ ಸಾವಿರದ ಹದಿನಾರರಿಂದ ಸಂಬಳ ಬರದೆ ದುಡಿಯುವ ಪರಿಸ್ಥಿತಿ ಎದುರಾಗಿದ್ದು, ಬೆಳಗಾವಿ ಜಿಲ್ಲೆ ATHANI ತಾಲೂಕಾ ಪಂಚಾಯಿತಿ ಎದುರು ಕುಟುಂಬ ಸಮೇತವಾಗಿ ಕುಳಿತು ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದಾರೆ. ಪತ್ನಿ ಮತ್ತು ಎರಡು ಮಕ್ಕಳ ಜೊತೆಗೆ ATHANI ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ಅನಿರ್ದಿಷ್ಟ ಅವಧಿಯ ಪ್ರತಿಭಟನೆ ನಡೆಸುತ್ತಿದ್ದು, ಬಾಕಿ ಉಳಿಸಿಕೊಂಡಿದ್ದ ಸಂಬಳ ಕೊಡುವಂತೆ ಮತ್ತು ಕೆಲಸದಲ್ಲಿ ಮುಂದುವರಿಸುವಂತೆ ಧಾರವಾಡ ಉಚ್ಚ ನ್ಯಾಯಾಲಯದ ಆದೇಶವಿದ್ದರೂ ಅಧಿಕಾರಿಗಳು ಮಾತ್ರ ಸಂಬಳ ನೀಡದೆ ಸತಾಯಿಸುತ್ತಿದ್ದಾರೆ ಎಂದು ಈರಪ್ಪ ಪತ್ತಾರ್ ಗಂಭೀರ ಆರೋಪ ಮಾಡಿದ್ದಾರೆ. ಕಳೆದ ಎರಡು ದಿನಗಳಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿದ್ದರು. ಸಂಬಳ ನೀಡದ ತಾಲೂಕಾ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ವರ್ತನೆಗೆ ಮನನೊಂದು ನ್ಯಾಯಕ್ಕಾಗಿ ಕುಟುಂಬ ಸಮೇತ ಧರಣಿ ನಡೆಸುವಂತಾಗಿದೆ ಎಂದು ಈರಪ್ಪ ಪತ್ತಾರ್ ಹೇಳಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರು ಅಡಿಯಲ್ಲಿ ಬೆಳಗಾವಿಯ ನಿರ್ಮಿತ ಕೇಂದ್ರದಿಂದ ATHANI ತಾಲೂಕಾ ಪಂಚಾಯಿತಿಯಲ್ಲಿ ಎರಡು ಸಾವಿರ ಹನ್ನೊಂದರಿಂದ ನೋಡಲ್ ಆಫೀಸರ್ ಆಗಿ ಕೆಲಸ ನಿರ್ವಹಿಸಿದ ಕಳೆದ ಇಪ್ಪತ್ತಾರು ತಿಂಗಳ ಹಾಜರಾತಿ ಇದ್ದು, ಆ ಹುದ್ದೆಯ ಸಂಬಳ ಜಮಾ ಆದರೂ ಅಧಿಕಾರಿಗಳು ಸಂಬಳ ನೀಡುತ್ತಿಲ್ಲ. ಅದರ ಜೊತೆಗೆ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕರ್ತವ್ಯ ನಿರ್ವಹಿಸಿದ ನಲವತ್ತೆಂಟು ತಿಂಗಳ ಸಂಬಳವೂ ಜಮೆ ಆಗುತ್ತಿಲ್ಲ. ಆದ್ದರಿಂದ ಕುಟುಂಬ ಬೀದಿಗೆ ಬರುವಂತಾಗಿದ್ದು, ನಮಗೆ ನ್ಯಾಯ ಕೊಡಿ ಎಂದು ಅನಿರ್ದಿಷ್ಟಾವಧಿಯ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ವೇಳೆ ಕರವೇ ಉಪಾಧ್ಯಕ್ಷ ಮಂಜು ಹೋಳಿಕಟ್ಟಿ ಮಾತನಾಡಿ, ತಾಲೂಕಾ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯದ ಕಾರಣಕ್ಕೆ ಇಂದು ಒಂದು ಕುಟುಂಬ ಬೀದಿಗೆ ಬರುವಂತಾಗಿದ್ದು, ಕೂಡಲೇ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು.
ತಾಲೂಕಾ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಒಂದು ನಿರ್ಲಕ್ಷ್ಯದಿಂದ ಈರಪ್ಪ ಪತ್ತಾರ್ ಅನ್ನುವಂಥ ಕುಟುಂಬ ಬೀದಿಗೆ ಬಂದೈತಿ. ಯಾಕಂದ್ರೆ ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೆ ಅವರಿಗೆ ಯಾವುದೇ ರೀತಿ ಸಂಬಳ ಕೊಟ್ಟಿಲ್ಲ ಮತ್ತು ಅವರಿಗೆ ಯಾವುದೇ ರೀತಿ ಸೇವೆಗೆ ಸಮೇತ ತಗೊಂಡಿಲ್ಲ.
ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಕರವೇ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡಲಾಗುವುದು ಎಂದರು.
ಅದಕ್ಕೆ ಅವರ ಕುಟುಂಬ ಸಮೇತ ಇವತ್ತು ಬೀದಿಗೆ ಬಂದೈತಿ.
ಪ್ರತಿಭಟನೆಗೆ ಕರವೇ ತಾಲೂಕಾ ಅಧ್ಯಕ್ಷ ಶಬೀರ್ ಸಾತ್ ಬಚ್ಚೆ, ಉಪಾಧ್ಯಕ್ಷ ಮಂಜು ಹೋಳಿಕಟ್ಟಿ ಮತ್ತು ಪ್ರಕಾಶ್ ಅಂಬೇಡ್ಕರ್ ಬ್ರಿಗೇಡ್ ಅಧ್ಯಕ್ಷ ಮಹಾಂತೇಶ್ ಬ್ಯಾಡಗಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದು, ಸಮಾಜ ಸೇವಕ ಅಪ್ಪಣ್ಣ ಭಜಂತ್ರಿ, ಜಾಫರ್ ಪಾಟೀಲ್, ಅಪ್ಪು ಪೂಜಾರಿ ಉಪಸ್ಥಿತಿ ಇದ್ದರು.
ಅದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಅವರ ಪ್ರತಿಭಟನೆ ಬೆಂಬಲ ಕೊಟ್ಟಿವಿ. ಅವ್ರ ನ್ಯಾಯ ಸಿಗುವವರೆಗೂ ನಮ್ಮ ಬೆಂಬಲ ಇರ್ತೈತಿ. ಆದಷ್ಟು ಬೇಗ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಅವರು ಅವರಿಗೆ ಸಂಬಳ ಕೊಡಬೇಕು ಮತ್ತು ಅವ್ರ ಕರ್ತವ್ಯ ಕರ್ತವ್ಯಕ್ಕೆ ಮುಂದುವರಿಸ್ಬೇಕಂತ ಹೇಳಿ ನಾವು ಹೋರಾಟ ಮಾಡತ್ತೀವಿ. ಅವರ ಆದಷ್ಟು ಬೇಗನೆ ಇದನ್ನ ಹೋರಾಟವನ್ನು ಇತ್ಯರ್ಥ ಮಾಡಿ ಅವ್ರಿಗೆ ಏನು ಸಿಗತಕ್ಕಂಥ ನ್ಯಾಯ ಸಿಗಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಉಗ್ರವಾಗಿರ್ತೈತೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಪ್ರತಿನಿಧಿ Lokesh Nasalapure, eighty five news box Kannada.
ಸರ್, ನಮ್ದು ಅಪಾಯಿಂಟ್ಮೆಂಟ್ ಎರಡು ಸಾವಿರದ ಹನ್ನೊಂದು ಸರ್. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನೆಂಟರ ತನಕ ಕೆಲಸ ಮಾಡಿದ್ವಿ ಸರ್. ಹದಿನೆಂಟರ ತನಕ ಕೆಲಸ ಮಾಡಿದ ಸರ್, ಎರಡು ವರ್ಷದ ಪೇಮೆಂಟ್ ಜಮಾ ಮಾಡಿ ಸರ್, ಪ್ರತಿ ವರ್ಷ ಅದನ್ನು ಕೊಟ್ಟಿಲ್ಲ. ಈ ಪೇಮೆಂಟ್ ಲೇಟ್ ಆಗೋಣ ಏನು ಮಾಡಿದ್ವಿ ಸರ್, ನಾವು ಡೇಟಾ ಎಂಟ್ರಿ ಆಪರೇಟರ್ ಅಂತೇಳಿ ಒಂದು ವರ್ಷ ಮಾಡಿದ್ವಿ ಸರ್. ಅದು ಮಾಡಿದ ಏನು ಮಾಡಿದ್ವಿ ಸರ್, ಬಿಟ್ಟು ಅವಾಗ ನಮ್ಮದು ಕೋರ್ಟ್ ಹೋಗಿದ್ವಿ sir. First main court Bengaluru ಹೋಗಿದ್ವಿ ಸರ್. ಅವಾಗ ಆದೇಶ ಮಾಡ್ತೀವಿ, ಯಥಾಸ್ಥಿತಿ ಇವ್ರನ್ನ ಮುಂದುವರ್ಸಿರಿ, ಇವ್ರ ಪೇಮೆಂಟ್ ಕೊಡಿ. ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ನಾವು ಏಕ ಕಂಟಿನ್ಯೂ ಬಂದಿವಿ ಸರ್. ಅವಾಗ ಏನು ಮಾಡಿ ಸರ್, ಅಟೆಂಡೆನ್ಸ್ ಕಳಿಸ್ಕೊಂತ ಬಂದಿವಲ್ಲ ರೀ.
ಡಿ ಸಿ ಆಫೀಸ್ನವರು ನಿರ್ಮಿತ ಕೇಂದ್ರ ಸರ್ ಅಟೆಂಡೆನ್ಸ್ ಕಳಿಸಲಿಲ್ಲ ಸರ್. ಅವರು ಅಟೆಂಡೆನ್ಸ್ ಕಳಿಸಲಿಲ್ಲ ಸರ್.
ಕೊಡು ಕೊಡು ಮಾತ್ರ.
ಅಲ್ಲಿಂದ ಪೇಮೆಂಟ್ ಆಗಲಿಲ್ಲ. ನಾವು ಏನು ಮಾಡಿದ್ವಿ ಸರ್, ಮತ್ತು ಧಾರವಾಡ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ವಿ ಸರ್. ಅದು ಸಲ್ಲಿಸೋಣ ಏನು ಮಾಡಿ ಸರ್, ಮತ್ತು ಧಾರವಾಡ ಹೈಕೋರ್ಟು ಆದೇಶ ಮಾಡಿ ಸರ್, ಇವ್ರ ಯಥಾಸ್ಥಿತಿ ಮುಂದುವರ್ಸ್ರಿ, ಇವ್ರ ಪೇಮೆಂಟ್ ಕೊಡ್ರಿ ಅಂತೇಳಿ. ಅಲ್ಲಿಂದ ನಾವು ಡಿ ಸಿ ಸಾಹೇಬ್ರಿಗೆ ಸರ್, ಒಂದು ಸಿ ಯು ಸಾಹೇಬ್ರಿಗೆ ಒಂದು ಹೈಕೋರ್ಟ್ ಆರ್ಡರ್ ಕೊಟ್ಟಿವಿ ಸರ್. ಅಲ್ಲಿಂದ ಕೊಟ್ಟು ಸರ್ ಒಂದು ಐದು ಏಳು ತಿಂಗಳಾಯ್ತು ಸರ್, ಇನ್ನೂವರೆಗೆ ಏನೂ ನಮಗೆ ಇದು ಬಂದಿಲ್ಲ. ಸಿ ಯು ಸರ್ ಒಂದು ಲೆಟ್ರ್ ಕಳಿಸಿರಿ ಸರ್ ನಮ್ಮ ಸಿ ಯು ಸಾಹೇಬ್ರಿಗೆ, ಇವ್ರದ್ದು ಅಟೆಂಡೆನ್ಸ್ ಕೊಡ್ರಿ, ನಾವು ಮುಂದೆ ಕಳ್ಸಿ ಅಂತೇಳಿ. ಇಲ್ಲಿಂದ ಹೋಗಿ ಸರ್ ನಮ್ಮ ಯು ಸಾಹೇಬರು ಅಟೆಂಡೆನ್ಸ್ ನಲವತ್ತೆಂಟು ತಿಂಗಳು ಅಟೆಂಡೆನ್ಸ್ ಕಳಿಸಿದಾರೆ ಸರ್. ಅಲ್ಲಿಂದ ಒಳ್ಳೆ ಖಾಲಿ ಪೇಮೆಂಟ್ ಆಗಿಲ್ಲ ಸರ್.
ಅಲ್ಲ, ಈಗ ಎಷ್ಟು ವರ್ಷದ ಸಂಬಳ ಬರ್ಬೇಕು ನಿಮ್ಗೆ?
ಈಗ ನಲವತ್ತೆಂಟು ತಿಂಗಳು ಬರ್ಬೇಕು ಸರ್, ಓಲ್ಡ್ ಇಪ್ಪತ್ತಾರು ತಿಂಗಳು ಒಂದು ಬರ್ಬೇಕು ಸರ್.
ಒಟ್ಟು ನಿಮ್ಗೆ ಸಂಬಳ ಕೊಡ್ಲಾರ್ದನ್ ದುಡಿಸ್ಕೊಳಕತ್ತಾರ.
ಹ್ಞೂ ಸರ್.
ಇವು ಯಾವ ಇಲಾಖೆ ಒಳಗೆ ಏನಂತ ಕೆಲಸ ಮಾಡ್ತಾ ಇದ್ರಿ ನೀವು?
ಇವು ರಾಜೀವ್ ಗಾಂಧಿ ವಸತಿ ನಿಗಮ ಸರ್, ಪಿ ಎನ್ ಅಂತೇಳಿ ವರ್ಕ್ ಮಾಡ್ತಿದ್ದೆ ಸರ್.
ಇವತ್ತೇನು ಕುಟುಂಬ ಸಮೇತ ಇಲ್ಲಿ ಕುಂತ ಏನ್ ಮಾಡ್ತಾ ಇದ್ರಿ?
ಈಗ ನಮ್ಮ ಪೇಮೆಂಟ್ ಬೇಕಂತೇಳಿ ನಾವು ಧರಣಿ ಮಾಡಾಕತ್ತೀವಿ ಅನಿರ್ದಿಷ್ಟ ಅವಧಿ.
ಯಾವ ರೀತಿ ಇದ್ದಾರೆ? ನಿಮ್ಮ ಹೆಸರು?
ನಮ್ಮ ಹೆಸರು ಈರಪ್ಪ ಸುವರ್ಣ ಪತ್ತಾರ್ ಅಂತೇಳಿ. ನಮ್ಮಲ್ಲಿ ಇನ್ನೊಬ್ಬ ಏನು ಸರ್, ನಮ್ಮ ಕೂಡ ಒಬ್ಬ ಪಿ ಎನ್ ಅಂತೇಳಿ ಕೆಲಸ ಮಾಡ್ತಾನೆ ಸರ್. ಇವ್ರು ಪೇಮೆಂಟ್ ಕೊಡಬೇಡ್ರಿ, ಇವ್ರು ಸರಿಯಾಗಿ ಕೆಲಸ ಮಾಡೋದು ಅಂತೇಳಿ ಒಂದು ಲೆಟ್ರ್ ಕೊಟ್ಟು ಬಂದ ಸರ್ ಡಿ ಸಿ ಸಾಹೇಬ್ರಿಗೆ, ಡಿ ಸಿ ಸಾಹೇಬ್ರಿಗೆ, ಯು ಸಾಹೇಬ್ರಿಗೆ.
ಯಾರವರು?
ಅವ್ರು ಮುರುಗಿ ಸೈನ್ ಕೊಡಂತೇಳಿ ಸರ್.
ಏನ್ ಮಾಡ್ತಾರ ಅವ್ರ ಕೆಲಸ ಏನು?
ಅವರು ಪಿ ಎನ್ ಅಂತೇಳಿ ಸರ್ ನಮ್ಮ ಕೂಡ.